Hi friends, Oneindia Kannada ದ defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಪಾಕಿಸ್ತಾನದ ಹುಟ್ಟಡಗಿಸಿದ್ದ, ಪಾಕಿಸ್ತಾನದ ಒಂದು ಜಂಗಾಬಲವನ್ನೇ ಕಮ್ಮಿ ಮಾಡಿದ್ದಂತಹ, ಜಂಗಾಬಲಕ್ಕೆ ಸವಾಲಾಗಿದ್ದಂತಹ ಒಂದು ಅಸ್ತ್ರ ಅಂತ ಅಂದರೆ ಅದು S four hundred air defence system. ಇದೊಂದು ರೀತಿಯಲ್ಲಿ ಭಾರತದ ಅಂದರೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ವೇಳೆ ರಷ್ಯಾ ನಿರ್ಮಿತ ಈ air defence system S four hundred ಪಾಕಿಸ್ತಾನದ ಬುಡವನ್ನೇ ಅಲ್ಲಾಡಿಸಿಬಿಟ್ಟಿತ್ತು. ಇದೀಗ ಇದರ ಮತ್ತಷ್ಟು ಘಟಕಗಳನ್ನು ಭಾರತಕ್ಕೆ ನೀಡೋದಾಗಿ ರಷ್ಯಾ ಘೋಷಣೆಯನ್ನ ಮಾಡಿದೆ. ಪಾಕಿಸ್ತಾನದ ವಿರುದ್ಧ ಯುದ್ಧದ ತನ್ನ ಚೊಚ್ಚಲ ಯುದ್ಧ ಸಮಯದಲ್ಲಿ ಭಾರತಕ್ಕೆ ವಾಯು ರಕ್ಷಣಾ ವ್ಯವಸ್ಥೆಯಲ್ಲಿ ಒಂದು ಅಭೇದ್ಯವಾದಂತಹ, ಭಾರತಕ್ಕೆ ಒಂದು ರೀತಿಯಲ್ಲಿ ಬಹಳಷ್ಟು ಭದ್ರತೆಯನ್ನು ಕೊಟ್ಟಂತಹ ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆ ಮತ್ತೆ ಇದೀಗ ಸುದ್ದಿಗೆ ಬಂದಿದೆ. ಯಾಕಂತ ಹೇಳಿದ್ರೆ ಭಾರತಕ್ಕೆ ಮತ್ತಷ್ಟು ಎಸ್ ಫೋರ್ ಹಂಡ್ರೆಡ್ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ನೀಡೋದಾಗಿ ರಷ್ಯಾ ಘೋಷಣೆಯನ್ನ ಮಾಡಿದೆ. ಈಗಾಗಲೇ ಭಾರತ ನೀಡಿರುವ ಆರ್ಡರ್ ಅಲ್ಲದೆ ಹೆಚ್ಚುವರಿ ಘಟಕಗಳನ್ನು ಮಾರಾಟ ಮಾಡಲಿಕ್ಕೆ ರಷ್ಯಾ ತನ್ನ ಉತ್ಸಾಹವನ್ನು ತೋರಿಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸರ್ಫೇಸ್ ಟು ಏರ್ ಅಥವಾ ಏನು ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವಂತಹ ಈ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ವ್ಯವಸ್ಥೆಯ ವಿತರಣೆಯನ್ನ ಅತ್ಯಂತ ಶೀಘ್ರವಾಗಿ ಮಾಡಲಿಕ್ಕೆ ರಷ್ಯಾ ಮತ್ತು ಭಾರತದ ನಡುವೆ ಮಾತುಕತೆಗಳು ನಡೀತಾ ಇದೆ ಅಂತ ಹೇಳಿ ಹೇಳಲಾಗಿದೆ. ಇನ್ನು ಮೂಲಗಳ ಪ್ರಕಾರ ಎಸ್ ಫೋರ್ ಹಂಡ್ರೆಡ್ನ ಒಂದು ಘಟಕವನ್ನು ಮುಂಬರುವ ಎರಡು ಸಾವಿರದ ಇಪ್ಪತ್ತ ಆರರ ವೇಳೆಗೆ ಮತ್ತು ಇನ್ನೊಂದು ಘಟಕವನ್ನು ಎರಡು ಸಾವಿರದ ಇಪ್ಪತ್ತ ಏಳರ ವೇಳೆಗೆ ಭಾರತಕ್ಕೆ ತಲುಪಿಸುವಂತಹ ನಿರೀಕ್ಷೆ ಇದೆ. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತವು ಆರ್ಡರ್ ಮಾಡಿದ್ದ ಐದು ಘಟಕಗಳ ಪೈಕಿ ಈಗಾಗಲೇ ರಷ್ಯಾ ಮೂರು ಘಟಕಗಳನ್ನು ಭಾರತಕ್ಕೆ ನೀಡಿದ್ದು, ಬಾಕಿ ಇರುವ ಎರಡು ಘಟಕಗಳನ್ನು ಅಂದರೆ ಎರಡು ಏರ್ ಡಿಫೆನ್ಸ್ಗಳನ್ನು ಎರಡು ಸಾವಿರದ ಇಪ್ಪತ್ತಾರು ಮತ್ತು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನೀಡುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಕಳೆದ ವರ್ಷ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ರಷ್ಯಾ ಭೇಟಿಯ ಸಮಯದಲ್ಲಿ ಮತ್ತು ಇತ್ತೀಚೆಗೆ ನಡೆದ ಭಾರತ ರಷ್ಯಾ ದ್ವಿಪಕ್ಷೀಯ ಸಭೆಯಲ್ಲಿ ಈ ಒಂದು ಅಂದರೆ air defence system S four hundred air dis defence system ಭಾರತಕ್ಕೆ ಬರ್ತಾ ಇರುವ ಬರ್ತಾ ಇರೋದ್ರಲ್ಲಿ ತಡ ಆಗ್ತಾ ಇದೆ, ಯಾಕೆ ಏನು ಅನ್ನುವಂತಹ ಚರ್ಚೆಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ರಷ್ಯಾ ಭಾರತಕ್ಕೆ ಬಾಕಿ ನೀಡಬೇಕಾಗಿರುವ ಎರಡು ಎಸ್ ಫೋರ್ ಹಂಡ್ರೆಡ್ ಘಟಕಗಳು ಮಾತ್ರವಲ್ಲದೆ ಇನ್ನಷ್ಟು ಘಟಕಗಳನ್ನು ಕೂಡ ಭಾರತಕ್ಕೆ ನೀಡಲಿಕ್ಕೆ ರಷ್ಯಾ ಉತ್ಸಾಹವನ್ನು ತೋರಿಸಿದೆ. ಈ ಕುರಿತು ರಷ್ಯಾ ಭಾರತದೊಂದಿಗೆ ಚರ್ಚೆಯನ್ನು ಮಾಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈಗಾಗಲೇ ನಮ್ಮ ಭಾರತ ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆಯನ್ನು ಹೊಂದಿದೆ. ಅದು ನಮ್ಮ ಭಾರತಕ್ಕೆ ಎಷ್ಟು ಸಹಾಯವನ್ನ ಮಾಡ್ತು ಅನ್ನುವಂಥದ್ದು ಕೂಡ ನಿಮಗೆ ಗೊತ್ತಿದೆ. ಇನ್ನು ಈ ಒಂದು ಸುದರ್ಶನ ಚಕ್ರದ ಕುರಿತು ಮೋದಿಯವರು ಏನು ಹೇಳಿದ್ದಾರೆ ಅಂತಂದ್ರೆ, ಮೋದಿಯವರು ತಮ್ಮ ಸ್ವತಂತ್ರ ದಿನಾಚರಣೆ ಭಾಷಣದಲ್ಲಿ ಕೂಡ ಹೇಳಿದ್ದಾರೆ, ಇದೊಂದು ಸುದರ್ಶನ ಚಕ್ರ ಅಸ್ತ್ರದ ಈ ಒಂದು ಅಸ್ತ್ರದ ಕುರಿತು ಮಾತನಾಡಿರುವಂತಹ ಪ್ರಧಾನಿ ಮೋದಿಯವರು ದೇಶಕ್ಕೆ ಬಹುಪದರದ ಒಂದು ರಕ್ಷಣೆಯನ್ನು ಕೊಟ್ಟಿದೆ. ನಮ್ಮ ಒಂದು ಸೇನೆಯಲ್ಲಿ ಇದು ಬಹಳ ಅತ್ಯಂತ ಪ್ರಮುಖ ಸ್ಥಾನವನ್ನು ವಹಿಸಿಕೊಂಡಿದೆ. ಈ ಒಂದು ಎಸ್ ಫೋರ್ ಹಂಡ್ರೆಡ್ ಇಸ್ರೇಲ್ನ ಐರನ್ ಡೋಮ್ನಂತೆ ಕಾರ್ಯವನ್ನು ನಿರ್ವಹಿಸ್ತದೆ ಅಂತ ಹೇಳಿದ್ದಾರೆ. ಇದರ ಹೊರತಾಗಿಯೂ ಭಾರತ ರಷ್ಯಾ ಮತ್ತಷ್ಟು ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆಗಳನ್ನು ಖರೀದಿಸಲಿಕ್ಕೆ ಯೋಚಿಸ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಎಸ್ ಫೋರ್ ಹಂಡ್ರೆಡ್ನ ವಿಶೇಷತೆ ಏನು ಅನ್ನೋದನ್ನು ಕ್ವಿಕ್ ಆಗಿ ನೋಡೋಣ. ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿ ವ್ಯವಸ್ಥೆ ಆರುನೂರು ಕಿಲೋಮೀಟರ್ವರೆಗಿನ ಶತ್ರು ಚಟುವಟಿಕೆಗಳನ್ನು ಪತ್ತೆ ಮಾಡ್ತದೆ. ಇದು ಒಂದೇ ಟೈಮ್ನಲ್ಲಿ ನೂರಕ್ಕೂ ಹೆಚ್ಚು ಗುರಿಗಳನ್ನು ಟ್ರ್ಯಾಕ್ ಮಾಡುತ್ತೆ. ನಾನ್ನೂರು ಕಿಲೋಮೀಟರ್ವರೆಗಿನ ಗುಂಡಿನ ವ್ಯಾಪ್ತಿಯೊಂದಿಗೆ ಇದು ಬಾಂಬರ್ಗಳು, ಫೈಟರ್ ಜೆಟ್ಗಳು, ಡ್ರೋನ್ಗಳು, ವಿಮಾನಗಳು ಮತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಸಹ ನಾಶಪಡಿಸುವ ಸಾಮರ್ಥ್ಯ ಇದೆ. ಎಸ್ ಫೋರ್ ಹಂಡ್ರೆಡ್ ವ್ಯವಸ್ಥೆಯ ಪ್ರತಿಯೊಂದು ರೆಜಿಮೆಂಟ್ ಅಥವಾ ಘಟಕವು ಎಂಟು ಉಡಾವಣಾ ವಾಹನಗಳನ್ನು ಹೊಂದಿದ್ದು ಪ್ರತಿಯೊಂದು ನಾಲ್ಕು ಕ್ಷಿಪಣಿ ಕೊಳವೆಗಳನ್ನು ಹೊಂದಿರ್ತದೆ. ಒಟ್ಟಿನಲ್ಲಿ ಎಸ್ ಫೋರ್ ಹಂಡ್ರೆಡ್ ಅತ್ಯಂತ ಶಕ್ತಿಶಾಲಿಯಾದಂತಹ ಅಸ್ತ್ರ. ಇದು ಭಾರತದ ಸೇನೆಗೆ ಇದರ ಮತ್ತಷ್ಟು ಘಟಕಗಳು ಸೇರ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಭಾರತಕ್ಕೆ ಸಂತೋಷದ ವಿಚಾರ ಅಂತ ಹೇಳಿ ಹೇಳಬಹುದು. ಸ್ನೇಹಿತರೆ, ಚೀನಾ ಮೊನ್ನೆ ಮಿಲಿಟರಿ ಪರೇಡನ್ನು ಮಾಡೋದ್ರ ಮೂಲಕ ಹೊಸ ಹೊಸ ಶಸ್ತ್ರಾಸ್ತ್ರಗಳನ್ನು ವಿಶ್ವಕ್ಕೆ ಪರಿಚಯಿಸಿದೆ. ಈ ಮೂಲಕ ಚೀನಾ ಅದೆಷ್ಟು ಸ್ಟ್ರಾಂಗ್ ಆಗಿದೆ, ನಮ್ಮ ಎದುರು ಅಮೇರಿಕ ಮಾತ್ರವಲ್ಲ ಬೇರೆ ಯಾವ ದೇಶಗಳು ಕೂಡ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ತೋರಿಸಿದೆ. ಅಂದರೆ ಭಾರತ ಕೂಡ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಅರ್ಥದಲ್ಲಿ ತನ್ನ ಮಿಲಿಟರಿ ಪೆರೇಡನ್ನು ಮಾಡಿದೆ. ಈ ಮಿಲಿಟರಿ ಪೆರೇಡ್ ಒಂದು ರೀತಿಯಲ್ಲಿ ಇಡೀ ವಿಶ್ವದ ಕಣ್ಣು ಚೀನಾದ ಮೇಲೆ ಬೀಳುವಂತೆ ಮಾಡಿದೆ. ಹೌದು, ಅಮೇರಿಕ ಸೇರಿದಂತೆ ವಿಶ್ವದ ಯಾವುದೇ ಮೂಲೆಯನ್ನು ಕ್ಷಣ ಮಾತ್ರದಲ್ಲಿ ತಲುಪಬಲ್ಲಂತಹ ಇಪ್ಪತ್ತು ಸಾವಿರ ಕಿಲೋಮೀಟರ್ಗೂ ಹೆಚ್ಚು ದೂರ ಕ್ರಮಿಸಬಲ್ಲಂತಹ ಅಣ್ವಸ್ತ್ರವನ್ನು ಹೊತ್ತೊಯ್ಯಬಲ್ಲ ಖಂಡಾಂತರ ಕ್ಷಿಪಣಿಯನ್ನು ಚೀನಾ ಇದೇ ಮೊದಲ ಬಾರಿಗೆ ಪ್ರಪಂಚದ ಎದುರು ತೆರೆದಿಟ್ಟು ತೋರಿಸಿದೆ. ಇನ್ನು ನಿನ್ನೆ ನಡೆದಂತಹ ಚೀನಾದ ಎಂಬತ್ತನೇ ವಿಕ್ಟರಿ ಡೇ ಅಥವಾ ವಿಜಯ ದಿವಸ ಮಿಲಿಟರಿ ಪೆರೇಡ್ನಲ್ಲಿ ದ್ರವ ಇಂಧನ, ಇದನ್ನು ಏನು ಹೇಳ್ತೀವಿ, ಲಿಕ್ವಿಡ್ ಫ್ಯೂಯೆಲ್ ಆಧಾರಿತ ಅಣ್ವಸ್ತ್ರವನ್ನು ಸಾಗಿಸಬಹುದಾದ ಡಿ ಎಫ್ ಫೈವ್ ಸಿ ಕ್ಷಿಪಣಿಯನ್ನು ಈ ಒಂದು ಕಮ್ಯುನಿಸ್ಟ್ ದೇಶ, ಅಮೇರಿಕಾಗೆ ಟಕ್ಕರ್ ಕೊಡಲಿಕ್ಕೆ ರೆಡಿಯಾಗಿರುವಂತಹ ಈ ಒಂದು ದೇಶ ಇಡೀ ಪ್ರಪಂಚದ ಎದುರು ತೆರೆದಿಟ್ಟಿದೆ ಅಂತಲೇ ಹೇಳಬಹುದು. ಇನ್ನು ಅಮೇರಿಕದ ತೆರಿಗೆ ದಾಳಿ ವಿರುದ್ಧ ಚೀನಾ ಅಧ್ಯಕ್ಷ she Jinping Shanghai ಸಹಕಾರ ಶೃಂಗಸಭೆಯಲ್ಲಿ ಗುಡುಗಿದ ಬೆನ್ನಲ್ಲಿಯೇ ಈ ಒಂದು ದೊಡ್ಡ ಬೆಳವಣಿಗೆ ನಡೆದಿದೆ. ಇದೊಂದು ವ್ಯೂಹಾತ್ಮಕ ಕ್ಷಿಪಣಿಯಾಗಿದ್ದು, ಈಗಾಗಲೇ ಚೀನಾ ಸೇನೆಯ ಬತ್ತಳಿಕೆಯಲ್ಲಿರುವಂತಹ ಡಿ ವೈ ಸರಣಿಯ ಕ್ಷಿಪಣಿಯ ಒಂದು ಅಡ್ವಾನ್ಸ್ಡ್ ಆವೃತ್ತಿ ಅಂತಲೇ ಹೇಳಬಹುದು. ಈ ಒಂದು ಕ್ಷಿಪಣಿ ಎರಡನೇ ವಿಶ್ವಯುದ್ಧದಲ್ಲಿ ಜಪಾನ್ನ ಹಿರೋಶಿಮಾ ಮೇಲೆ ಅಮೇರಿಕ ಹಾಕಿದ ಪರಮಾಣು ಬಾಂಬ್ಗಿಂತಲೂ ಕೂಡ ಇನ್ನೂರು ಪಟ್ಟು ಹೆಚ್ಚು ಶಕ್ತಿಶಾಲಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಸಮುದ್ರದಲ್ಲೂ ಕೂಡ ಹಾರಿಸಬಹುದಾದ ಕ್ಷಿಪಣಿ. ಹೌದು, ಈ ಕ್ಷಿಪಣಿಯನ್ನು ಮೂರು ಸರಕು ಸಾಗಣೆ ವಾಹನಗಳ ಮೂಲಕ ಸಾಗಿಸಬಹುದಾಗಿದೆ. ಹಿಂದಿನ ಡಿ ವೈ ಫೈವ್ ಕ್ಷಿಪಣಿ ಆ ಒಂದು ಸರಣಿಗೆ ಹೋಲಿಸಿದ್ರೆ ಈ ಕ್ಷಿಪಣಿಯನ್ನು ಉಡಾಯಿಸೋದು, ಅಂದರೆ ಇದನ್ನು ಉಡಾವಣೆ ಮಾಡುವಂತಹ ಸಮಯ ತುಂಬ ಕಡಿಮೆ. ಇನ್ನು ಇದು ನೆಲ ಮಾತ್ರ ಅಲ್ಲದೆ ಸಮುದ್ರದಲ್ಲೂ ಕೂಡ ಹಾರಿಸಬಹುದಾಗಿದೆ. ಸಮುದ್ರದ ಮೂಲಕ ಕೂಡ ಇದನ್ನು ಉಡಾವಣೆ ಮಾಡಬಹುದಾಗಿದೆ. ಅಲ್ಲದೆ ಈ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ವೇಗ ಕೂಡ ಅಸಾಧಾರಣ ಅಂತಲೇ ಹೇಳಬಹುದು. ಇದರ ವೇಗ ತುಂಬ ಜಾಸ್ತಿ ಇದೆ. ಮ್ಯಾಕ್ ಟೆನ್ ವೇಗವನ್ನು ತಲುಪುವಂತಹ ಸಾಮರ್ಥ್ಯ ಈ ಕ್ಷಿಪಣಿಗಿದೆ. ಅಂದರೆ ತುಂಬ ಫಾಸ್ಟ್ ಅಂತಲೇ ಹೇಳಬಹುದು. ಅಂದರೆ ಇತರ ದೇಶಗಳ ಬಳಿ ಇರುವಂತಹ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನು ಭೇದಿಸಿ ಅವುಗಳನ್ನು ಸರ್ವನಾಶ ಮಾಡುವಂತಹ ಸಾಮರ್ಥ್ಯ ಈ ಒಂದು ಕ್ಷಿಪಣಿಗೆ ಇದೆ. ಜೊತೆಗೆ ಈ ಕ್ಷಿಪಣಿ ಎ ಐ ಆರ್ ವಿ ಅಂದರೆ ಏನು ಹೇಳ್ತಾರೆ, ಒಂದಕ್ಕಿಂತ ಹೆಚ್ಚು ಸಿಡಿತಲೆಗಳನ್ನು, ಒಂದಕ್ಕಿಂತ ಹೆಚ್ಚು ಮಿಸೈಲ್ಗಳನ್ನು ಹೊಂದಿರುವಂತಹ ಇದು ಒಂದು ರೀತಿಯಲ್ಲಿ ಅತ್ಯಂತ ಶಕ್ತಿಶಾಲಿ ಅಂತಲೇ ಹೇಳಬಹುದು. ಇನ್ನು ಸ್ನೇಹಿತರೆ, ಈ ವಿಕ್ಟರಿ ಪೆರೇಡ್ನ ಆಯೋಜನೆ ಏನು? ಇದರ ಆಯೋಜನೆ ಮುಖ್ಯವಾಗಿ ಏನಂದರೆ ಅಮೇರಿಕ ಮುಂತಾದ ದೇಶಗಳಿಗೆ ಬಿಸಿ ಮುಟ್ಟಿಸೋದು. ಹೌದು. ಇನ್ನೊಂದು ವಿಷಯ ಅಂತ ಅಂದರೆ ಈ ಖಂಡಾಂತರ ಕ್ಷಿಪಣಿಯನ್ನು ಚೀನಾ ಸ್ವತಂತ್ರವಾಗಿ ಅಭಿವೃದ್ಧಿಪಡಿಸಿದಂತಹ ಬೈಡು ನ್ಯಾವಿಗೇಷನ್ ವ್ಯವಸ್ಥೆಗೆ ಜೋಡಣೆ ಮಾಡಲಾಗಿದ್ದು, ಇದು ಗುರಿಯನ್ನು ಭೇದಿಸುವ ಹಾಗೆ ಗುರಿಯನ್ನು ಸರಿಯಾಗಿ ತಲುಪಿ ಅದನ್ನು ಹೊಡೆದು ಹಾಕಿ ಬರುವಂತಹ ಸಾಮರ್ಥ್ಯ ತುಂಬ ಎಕ್ಯುರೇಟ್ ಆಗಿರುತ್ತೆ. ಇನ್ನು ಈ ಡಿ ಎಸ್ ಸರಣಿಯ ಸಣ್ಣ ಮತ್ತು ಮಧ್ಯಮ ದೂರ ಕ್ರಮಿಸಬಲ್ಲ ಕ್ಷಿಪಣಿಗಳಷ್ಟೇ ಕರಾರುವಕ್ಕಾಗಿ ಅಷ್ಟೇ ನಿರ್ದಿಷ್ಟವಾಗಿ ಈ ಕ್ಷಿಪಣಿ ತನ್ನ ಗುರಿಯನ್ನು ಭೇದಿಸಬಹುದಾಗಿದೆ ಅಂತ ಹೇಳ್ತಾರೆ ತಜ್ಞರು. ಅಂದರೆ ಚೀನಾ ತಜ್ಞರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಏನೋ ಎರಡನೇ ವಿಶ್ವಯುದ್ಧದ ವೇಳೆ ಜಪಾನಿಗರ ವಿರುದ್ಧದ ಗೆಲುವಿನ ಸಂಭ್ರಮಾಚರಣೆಯ ಭಾಗವಾಗಿ ಈ ವಿಕ್ಟರಿ ಪೆರೇಡನ್ನು ಆಯೋಜಿಸ್ತಾ ಬರಲಾಗ್ತಾ ಇದೆ. ಆದರೆ ಈ ಬಾರಿಯ ಮುಖ್ಯ ಉದ್ದೇಶ ಏನಾಗಿತ್ತು ಅಂದರೆ ಅಮೆರಿಕಾಗೆ ಒಂದು ಬಿಸಿಯನ್ನು ಮುಟ್ಟಿಸೋದು. ಇನ್ನೊಂದು ವಿಷಯ ಅಂತಂದರೆ ಸೇನಾ ಸಾಮರ್ಥ್ಯ ಅನಾವರಣ. ಹೌದು, ಡಿ ವೈ ಫೈವ್ ಸಿ ಮಾತ್ರವಲ್ಲದೆ ವಾಹನಗಳ ಮೂಲಕ ಸಾಗಿಸಬಹುದಾದ ಲೇಸರ್ ಡಿಫೆನ್ಸ್ ಸಿಸ್ಟಮ್, ನೆಲದಿಂದ ಆಕಾಶಕ್ಕೆ ಹಾರಿಸುವ ಅತಿದೊಡ್ಡ ಕ್ಷಿಪಣಿ ವ್ಯವಸ್ಥೆಯಾದ H Q twenty nine D F sixty one ಖಂಡಾಂತರ ಕ್ಷಿಪಣಿ, ನಾಲ್ಕು ಮಾದರಿಯ ಯುದ್ಧ ವಿಮಾನಗಳು, ಇನ್ನು ಆಳ ಸಮುದ್ರದ ಡ್ರೋನ್ಗಳು, ಹೆಚ್ ಸಿಕ್ಸ್ ಜೆ ಬಾಂಬರ್ ವಿಮಾನಗಳು ಸೇರಿ ಹಲವು ಶಸ್ತ್ರಾಸ್ತ್ರಗಳನ್ನು ಇದೇ ವೇಳೆ ಚೀನಾ ತನ್ನ ವಿಕ್ಟರಿ ಪೆರೇಡ್ನಲ್ಲಿ ಪ್ರದರ್ಶಿಸಿದೆ. ಒಟ್ಟಿನಲ್ಲಿ ಏನಂತ ಹೇಳ್ತಾರೆ, ಚೀನಾ ಈ ಒಂದು ವಿಕ್ಟರಿ ಪೆರೇಡನ್ನು ಈ ಬಾರಿ ಅತ್ಯಂತ ಸಮರ್ಥವಾಗಿ ಬಳಸಿಕೊಂಡು ಅಮೇರಿಕ ಮುಂತಾದ ದೇಶಗಳಿಗೆ ಬಿಸಿಯನ್ನು ಮೂಡಿಸಿದೆ. ನಮ್ಮ ಸುದ್ದಿಗೆ ಬಂದರೆ ನಾವು ಸುಮ್ಮನೆ ಇರಲ್ಲ, ಹಾಗಾಗಿ ನೀವು ಬಾಯಿ ಮುಚ್ಕೊಂಡಿರೋದೇ ಒಳ್ಳೆಯದು. ಸುಮ್ಮನೆ ನಮ್ಮ ವಿರುದ್ಧ ಸುಂಕಾಸ್ತ್ರ ಬಿಡ್ತೀನಿ, ಸುಂಕದ ಮೂಲಕ ಟ್ಯಾರಿಫ್ ಮೂಲಕ ಯುದ್ಧ ಮಾಡ್ತೀನಿ ಅಂತಂದರೆ ನಮ್ಮ ಹತ್ರ ಅದಕ್ಕಿಂತ ದೊಡ್ಡ ದೊಡ್ಡ ಶಸ್ತ್ರಾಸ್ತ್ರಗಳಿವೆ, ನಿಮ್ಮನ್ನು ಸದೆಬಡಿಯಬಹುದಾದ ಸ ಶಸ್ತ್ರಾಸ್ತ್ರಗಳು ನಮ್ಮಲ್ಲಿ ರೆಡಿಯಾಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನು ಅಥವಾ ಒಂದು ಸಿಗ್ನಲನ್ನು ಚೀನಾ ಈ ಒಂದು ಮಿಲಿಟರಿ ಪೆರೇಡ್ ಮೂಲಕ ಕೊಟ್ಟಿದೆ ಅಂತ ಹೇಳಿ ಹೇಳಬಹುದು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.